ಸುಡುಗಾಡಿನಲ್ಲಿ ಹೆಣ ಕಾಯುವ ಸತ್ಯ ಹರಿಶ್ಚಂದ್ರಿದ್ದರೆ ಸುಡುಗಾಡು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕರಿದ್ದರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಈ ನೆಪೋಲಿಯನ್ನ ಕೋಟೆಯೊಳಗೆ ಕೆಂದುಳ್ಳಿ ಚೆಲುವೆರಿದ್ದರೆ ಇನ್ನೂ ಚಂದ. ಚಿನ್ನ ಕೊಟ್ಟರು ಬೇಡ, ಸೂರ್ಯ ಕಿರಣದಂತೆ ಪಳಪಳ ಅಂತ ಮಾತನಾಡಿ ಹೋದ. ನೀನು ಹೀರೋ ಎಂದುಕೊಂಡಿದೀಯ, ಅದು ನಿನ್ನ ಭ್ರಮೆ. ಆ ಹುಲಿಯನ ಗೋರೆಯನ್ನು ನಿಮ್ಮೆಲ್ಲರಿಗೂ ಒಂದೇ ಸಲ ಮೋಕ್ಷ ನೀಡುತ್ತೇನೆ. ಚಾರ್ಲಿ, ಏ ಬೆಪ್ಪ, ಬಾಯಿ ತೆರೆದು ನಿಂತಿದೆಯಲ್ಲೋ, ನಡೆ ಕಾರ್ಖಾನೆ ಕಾಮಗಾರಿ ನೋಡಿ ಬರೋಣ.
ನಿಮ್ಮ ರಥ ಅಲ್ಲ, ನಮ್ಮ ಸಾಹುಕಾರಿಗೆ ಜಿಜ್ಬಿ ರೈತ ಸಂಘದ ಅಧ್ಯಕ್ಷ ಮೇಲೆ ಇಷ್ಟ ಹಾಕನಂತ ನೋಡಿ.
ದಯವಿಟ್ಟು ದಾರಿ ಬಿಡಿ ನನಗೆ.
ಏ ಮದರಂಗಿ, ನೀ ಏನು ರಾಮಾಯಣದ ರಾಮನ ಕದ್ದ ಸೀತೆಯ ಅಥವಾ ಬ್ರಿಟಿಷರೊಂದಿಗೆ ಹೋರಾಡಿ ಕಿತ್ತೂರನ್ನೇ ಆಡಿದ ಕಿತ್ತೂರ ರಾಣಿ ಚೆನ್ನಮ್ಮಲ? ನೋಡು, ನಾನು ಎನ್ನುವ ವೀರ ಸೂರರು ಅಳೆದು ಮಣ್ಣಾಗಿ ಹೋಗಿದ್ದಾರೆ. ಅಂಥದರಲ್ಲಿ ನೀನೊಂದು ಯೌವನ ತುಂಬಿದ ಪಕ್ವವಾದ ಹಣ್ಣು. ಕೆಲಸಕ್ಕೆ ಬಾರದ ಹೆಣ್ಣಿಗೆ ಒಡೆಯ ನಾನೇ. ಅದಕ್ಕೂ ಸದ್ಯದಲ್ಲೇ ಸಮಯ ಫಿಕ್ಸ್ ಮಾಡಿದ್ದೀನಿ. ಕಾದು ನೋಡು, ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ತಾಲೂಕಿಗೆ ಒಬ್ಬನೇ ಶಾಸಕ, ಈ ನಾಟಕಕ್ಕೆ ಒಬ್ಬನೇ ಖಳನಾಯಕ. ಆ ಖಳನಾಯಕನೇ ನಾನಾಗಿರುವಾಗ ನಾನು ಹೇಳುವ ಕತೆಗೆ ಸದ್ಯದಲ್ಲಿ ಅಂತ್ಯ ಹಾಡಿ ಆ ಹುಲಿಯನ್ನು ಬಾಳಿಗೆ ನಾಂದಿ ಹಾಡದಿದ್ದರೆ ನನ್ನ ಹೆಸರು ವಜ್ರ ವೈಡೂರ್ಯಗಳಂತೆ ಮೆರೆಯುತ್ತಿರುವ ವಜ್ರಕಾಂತನೇ ಅಲ್ಲ.
ಅಪ್ಪ ಸಾವುಕಾರ, ಆ ಹುಲಿಯ ಈ ಕಡೆ ಬರಾಕತ್ತೇನ್ರಿ? ಯಾಕೋ ಒಂದ್ ಸ್ವಲ್ಪ ಹೆದರಿಕೆ, ಸುಮ್ಮ ಇಲ್ಲಿರೋ ಜಾಗ ನೋಡ್ರಿ ಆತನ.
ಏ ಚಾರ್ಲಿ, ವೈರಿಗೆ ಹೆದರಿ ಹೋಗುವ ಜಯಮಾನ ಈ ವಜ್ರಕಾಂತನ ಲೈಫ್ನಲ್ಲೇ ಇಲ್ಲ.
ಚಾರ್ಲಿ, ಇತ್ತಿತ್ತಲಾಗ ಈ ಈ ಊರಿನ ಜನರು ರೋಷ ದ್ವೇಷ ಎಲ್ಲಿ ಹಾಳಾಗಿ ಹೋಗಿದ್ದೀಯೋ ಏನೋ. ಕ್ರಾಂತಿಕಾರಿಯಂತೆ ಹೋರಾಡುವವರು ಮಂದಗಾಮಿಯಂತೆ ಅಲಿಮಾರ ಜೀವನ ಮಾಡುತ್ತಿರು ನೋಡಿದರೆ <laughs> ನನಗೆ ನಗು ಬರ್ತಾ ಇದೆ.
ಲೇ, ಬಾಯಿ ಮುಚ್ಚಲೇ ನಾಮರ್ದ. ಈ ದೇಹದಲ್ಲಿ ಹರಿಯುತ್ತಿರುವುದು ಸ್ವತಂತ್ರ ಹೋರಾಟಗಾರರ ರಕ್ತ.